ಸರ್, ಸಚಿವ ಸಂಪುಟ ವಿಸ್ತರಣೆಯ ಸಂದರ್ಭದಲ್ಲಿ ಕೈಗಾರಿಕಾ ಖಾತೆಯೇ ನನಗೆ ಬೇಕು ಅಂತ ಅಂದ್ಬಿಟ್ಟು ದೇವರಾಜರಸರ ಮನವೊಲಿಸಿ ಕೈಗಾರಿಕಾ ಖಾತೆಯನ್ನು ತೆಗೆದುಕೊಂಡ್ರಿ. ಅಂದರೆ ನಿಮ್ಮ ಮತ್ತು ದೇವರಾಜರಸರ ನಡುವೆ ಅಷ್ಟು ಅನ್ಯೋನ್ಯವಾದಂತಹ ಅವಿನಾಭಾವ ಸಂಬಂಧ ಇತ್ತು. ಇಂಥ ಸಂಬಂಧದ ಕೆಲವು ಘಟನೆಗಳು ಯಾವ ರೀತಿ ನೀವು ದೇವರಾಜರಸು ನಿಕಟವಾಗಿದ್ರಿ, ಇಂಥ ಘಟನೆಗಳನ್ನು ಒಂದಷ್ಟು ಮೆಲುಕು ಹಾಕಿ ಸರ್. ಜೊತೆಗೆ ನೀವು ಕೈಗಾರಿಕಾ ಖಾತೆಯನ್ನು ಯಾಕೆ ಕೇಳಿದ್ರಿ?
Sir M Visvesvaraya, Diwan Sir Mirza Ismail ಇವರುಗಳು ನಮ್ಮ ರಾಜ್ಯದ ಸರ್ವತೋಮುಖವಾದಂಥ ಅಭಿವೃದ್ಧಿಗೆ ಹೇಗೆ ಶ್ರಮಪಟ್ಟಿದ್ದರು ಅಂತಕ್ಕಂಥದ್ದನ್ನು ನಾನು ಪುಸ್ತಕಗಳನ್ನು ಓದಿ ತಿಳಿದುಕೊಂಡಿದ್ದೆ. ಜೊತೆಗೆ ಸರ್ ಮಿರ್ಜಾ ಇಸ್ಮಾಯಿಲ್ರವರನ್ನು ಒಂದು ನಾಲ್ಕಾರು ಬಾರಿ ನಾನು ಅಮೆರಿಕಕ್ಕೆ ಹೋಗುವ ಮುನ್ನ ಅವರ ಜೊತೆಯಲ್ಲಿ ಚರ್ಚೆ ಮಾಡ್ತಾ ಇದ್ದೆ. ಸೊ ನಾನು ಇಂಡಸ್ಟ್ರೀಸ್ ಖಾತೆಯನ್ನು ಪಡ್ಕೋಬೇಕು ಅನ್ನುವ ಆಕಾಂಕ್ಷೆಗೆ ಬೆಂಬಲವಾಗಿ ಏನು ಎದ್ದು ಕಾಣ್ತಿತ್ತು ಅಂತ ಹೇಳಿದರೆ, ಮೈಸೂರು ಆಗ ಅಖಂಡವಾದಂಥ ಫಲವತ್ತಾದಂಥ ಪ್ರದೇಶ. ಈ ಪ್ರದೇಶದ ಎಕನಾಮಿಕ್ ಡೆವಲಪ್ಮೆಂಟ್ ಯಾವ ಪ್ರಮಾಣದಲ್ಲಿ ಆಗಬೇಕೋ ಆ ಪ್ರಮಾಣದಲ್ಲಿ ಆಗಲಿಲ್ಲ. ಯಾಕೆಂತ ಹೇಳಿದರೆ, ಒಂದು ರೀತಿ ಸರ್ ಮಿರ್ಜಾ ಅವರ ಸರ್ಕಾರ ಮುಗಿದ ಮೇಲೆ ಮೈಸೂರಿನ ಪ್ರಗತಿಯು ಕೂಡ ಕುಂಟ್ತಾ ಕುಂಟ್ತಾ ಮುಂದಕ್ಕೆ ಹೋಯಿತು. ವಿಶ್ವೇಶ್ವರಯ್ಯ ಮತ್ತು ಮಿರ್ಜಾ ಅವರ ಕಾಲದಲ್ಲಿ ಎಷ್ಟು ಸರಾಗವಾಗಿ ಸರೋಪ್ ನಡೀತಾ ಇತ್ತು, ಆನಂತರ ಅದು ಕುಂಟ್ಲಿಕ್ಕೆ ಪ್ರಾರಂಭವಾಯಿತು. ಆದ್ದರಿಂದ ನಾವು ಮೈಸೂರು ಪ್ರದೇಶದ ಪ್ರಗತಿಯನ್ನು ಎಲ್ಲೋ ಸರಿಯಾಗಿ ನಡೆಸಲಿಲ್ಲ ಅಂತಕ್ಕಂಥ ಒಂದು ಅಭಿಪ್ರಾಯ ನನ್ನಲ್ಲಿ ಈಗಾಗಲೇ ಮೂಡಿತ್ತು. ಆದ್ದರಿಂದ ಅದಕ್ಕೆ ಒಂದು ಪುಷ್ಟಿ ಕೊಡಬೇಕು, ಅದಕ್ಕೆ ಒಂದು ತೀವ್ರತೆಯನ್ನು ಒದಗಿಸ್ಕೊಡ್ಬೇಕು. ಆ ಒದಗಿಸ್ಕೊಡ್ಬೇಕಾಗಿದ್ದರೆ ಈ ಉದ್ಯಮಿಗಳನ್ನು ಆಧಾರವಾಗಿಟ್ಕೊಂಡು ನಾವು ರಾಜ್ಯದ ಪ್ರಗತಿಯನ್ನು ಸಾಧಿಸಬೇಕು ಹಾಗೆ ಅಂತೇಳಿ ನನಗೆ ಅನಿಸಿತ್ತು. ಅದಕ್ಕೋಸ್ಕರನೇ ನಾನು ದೇವರಾಜ ಅರಸರಲ್ಲಿ ನನಗೆ ಈ ಇಂಡಸ್ಟ್ರೀಸ್ ಬೇಕು ಹಾಗೆ ಅಂಥೇಳಿ ತೆಗೆದುಕೊಂಡೆ. ದೇವರಾಜ ಅರಸರಿಗೆ ನನಗೆ ಬಹಳ ಮಧುರವಾದಂಥ ಸಂಬಂಧ ಇತ್ತು. ಒಂದು ಅದಕ್ಕೆ ಕಾರಣ, ದೇವರಾಜ ಅರಸರು ಪ್ರಜಾಪ್ರತಿನಿಧಿ ಸಭೆ ಮೆಂಬರ್ ಆಗಿದ್ದರು, ನಮ್ಮ ತಂದೆಯವರು ಅದರಲ್ಲಿ ಮೆಂಬರ್ ಆಗಿದ್ದರು. ಸೊ ಆದ್ದರಿಂದ ಅಲ್ಲಿ ಅವರು ಭೇಟಿ ಮಾಡಿದರು. ಆಗ ಆಗಿಂದಾಗೆ ಅವರು ಸೋಮನಹಳ್ಳಿಗೆ, ಮೈಸೂರಿಂದ ಬೆಂಗಳೂರಿಗೆ ಹೋಗುವಾಗ ಸೋಮನಹಳ್ಳಿಯಲ್ಲಿ ನಮ್ಮಲ್ಲಿ ನಿಲ್ಲಿಸಿ ನಮ್ಮ ಯೋಗಕ್ಷೇಮ ವಿಚಾರಿಸಿ ಮುಂದಕ್ಕೆ ಹೋಗ್ತಾಯಿದ್ರು. ಸೊ ಈ ಎಲ್ಲ ಈ ಘಟನೆಗಳು ನಮ್ಮಿಬ್ಬರನ್ನ ಬಹಳ ಹತ್ತಿರಕ್ಕೆ ತಂತು. ಜೊತೆಗೆ ಅವರ political, economic and social instincts were complementary to my own social philosophy.
ಹೌದು
So ಆದ್ದರಿಂದ ಅವುಗಳನ್ನು ಮ್ಯಾಚ್ ಮಾಡಲಿಕ್ಕೆ we became mutually complementary to each other.
ಹೌದು.
ಇವು ಲ್ಯಾಂಡ್ ರಿಫಾರ್ಮ್ಸ್. ನಾನು ದೇವರಾಜ ಅರಸರು ಒಂದು ಸ್ಟ್ರಾಟಜಿ ಮಾಡಿದೆ. ಲ್ಯಾಂಡ್ ರಿಫಾರ್ಮ್ಸನ್ನು ಒಬ್ಬ ಒಕ್ಕಲಿಗರ ಕೈಲೇ ಅದನ್ನು ಇಂಪ್ಲಿಮೆಂಟ್ ಮಾಡಿಸ್ಬೇಕು.
ಎಕ್ಸಲೆಂಟ್ ಸರ್. ಹೌದು ಸರ್.
ಯಾಕೆಂದರೆ ಲ್ಯಾಂಡ್ ರಿಫಾರ್ಮ್ಸ್ಗೆ ಬಹಳ ವ್ಯತಿರಿಕ್ತವಾಗಿದ್ದಂಥವರು, ವಿರೋಧವಾಗಿದ್ದಂಥವರು ಒಕ್ಕಲಿಗರ ಸಮಾಜ. ಯಾಕೆಂದರೆ ನಮ್ಮ ಈ ಒಡೆತನಕ್ಕೆ, ಭೂಮಿಯ ಮೇಲಿದ್ದಂಥ ಒಡೆತನಕ್ಕೆ ಇವರುಗಳು ಕುಂದುಕ ಉಂಟು ಮಾಡ್ತಾ ಇದ್ದಾರೆ ಹಾಗೆ ಅಂಥೇಳಿ.
ಹೌದು.
ಆದ್ದರಿಂದ ನಾನೇ ಸಜೆಸ್ಟ್ ಮಾಡಿದೆ, ಹುಚ್ಚಮಾಸ್ತಿಗೌಡರನ್ನ ರೆವಿನ್ಯೂ ಮಿನಿಸ್ಟರ್ ಮಾಡಿಕೊಂಡು ಅವರ ಮೂಲಕ ಈ ಲ್ಯಾಂಡ್ ರಿಫಾರ್ಮ್ಸ್ ಕರ್ನಾಟಕದಲ್ಲಿ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ.
ದೇವರಾಜ ಅರಸರಿಗೆ ಅದು ಹಿಡಿಸ್ತು. ಯಾಕೆಂತ ಹೇಳಿದರೆ ದೇವರಾಜ ಅರಸರು ಹುಚ್ಚಮಾಸ್ತಿಗೌಡರು ಒಬ್ಬ ಅನ್ಯೋನ್ಯವಾಗಿದ್ದಂಥ ಎರಡು ಶಕ್ತಿಗಳು. ದೇವರಾಜ ಅರಸರವರನ್ನು ನಮ್ಮ congress ಅಧ್ಯಕ್ಷರಾಗಿ ಮಾಡಲಿಕ್ಕೆ, ಮುಂದುವರಿಸಲಿಕ್ಕೆ ಹುಚ್ಚಮಾಸ್ತಿಗೌಡರು, ನಂದು ಎಲ್ಲರ ಶ್ರಮವೂ ಕೂಡ ಇತ್ತು. ಅದನ್ನು ಅರಸರು ಕಂಡಿದ್ದರು. ಆದ್ದರಿಂದ ಹುಚ್ಚಮಾಸ್ತಿಗೌಡರ ಮೇಲೆ ಅವರಿಗೆ ಅಗಾಧವಾದಂಥ ನಂಬಿಕೆ ಇತ್ತು, ವಿಶ್ವಾಸ ಇತ್ತು. ಆದ್ದರಿಂದ ನಾನು ಅವರ ಹೆಸರನ್ನು ಸೂಚಿಸಿದಾಗ ತತ್ಕ್ಷಣ ಒಪ್ಕೊಂಡ್ಬಿಟ್ರು. ಹಾಗೆಯೇ ನಾನು ದೇವರಾಜ ಅರಸರ ವಿಚಾರದಲ್ಲಿ ಎಷ್ಟರ ಮಟ್ಟಿಗೆ ಲಿಬರ್ಟೀಸ್ ತೆಗೆದುಕೊಳ್ತಿದ್ದೆ ಅಂತ ಹೇಳಿದ್ರೆ, ನನಗೆ ರಂಗನಾಥ್ ಅವರು ಮಂತ್ರಿಮಂಡಲದಲ್ಲಿ ಇಲ್ಲ ಅಂತಕ್ಕಂಥ ಒಂದು ಪ್ರಬಲವಾದಂಥ ಕೊರತೆ ನನ್ನನ್ನು ಬಾಧಿಸ್ತಾ ಇತ್ತು.
ಓಕೆ ಸರ್.
ಆಗ ನಾನು ಮಂತ್ರಿ ಆದಮೇಲೆ ದೆಹಲಿಗೆ ಹೋಗಿ ಇಂದಿರಾ ಗಾಂಧಿಯವರನ್ನು ಭೇಟಿ ಮಾಡಿ ನನ್ನ ರಾಜೀನಾಮೆ ಕೊಡಬೇಕು ಹಾಗೆ ಅಂಥೇಳಿ ತೀರ್ಮಾನ ಮಾಡಿದ್ದೆ. ಆಗ ನಾನು ರಂಗನಾಥ್ ಅವರನ್ನು ಕೂಡ ಕರೆದೆ, ನನ್ನ ಜೊತೆ ಬನ್ನಿ ಡೆಲ್ಲಿಗೆ ಅಂತ. ಅವರು ಬಂದರು. ಆನಂತರ ನಾನು ದೆಹಲಿಗೆ ಹೋದ್ಮೇಲೆ ಧವಾನ್ರವ್ರಿಗೆ ಫೋನ್ ಮಾಡಿದೆ, ಹೀಗೆ ನಾನು ರಂಗನಾಥ್ ಇಬ್ಬರು ಇಂದಿರಾ ಗಾಂಧಿಯವ್ರನ್ನ ನೋಡಬೇಕು ಹಾಗೆ ಅಂಥೇಳಿ, ಬನ್ನಿ ಅಂಥೇಳಿ ಮಾರನೇ ದಿವಸ ಬೆಳಗ್ಗೆ 10 ಗಂಟೆಗೂ 10:30 ಗಂಟೆಗೂ ಟೈಮ್ ಕೊಟ್ಟರು. ಆಗ ನಾನು ರಂಗನಾಥ್ ಅವರು ಅವ್ರನ್ನ ನೋಡೋಕೆ ಹೋದಾಗ ಆಮೇಲೆ ಇಂದಿರಾ ಗಾಂಧಿಯವ್ರಿಗೆ ಮಾತನಾಡಿದೆ. ಆನಂತರ, madam, I wanted Ranganath to be in the government, but unfortunately Devaraj Urs had to accommodate Basavalingappa, who belong to the same community. So Mr. Ranganath has been left out. So I want him to be made the Pradesh Congress President. Again, have you discussed this with Devaraj? No, madam, I have not yet discussed it with Devaraj Urs, but I will be able to convince him. You talk to him, then you come back to me after talking to him. ಸರಿ, ಬಂದು ದೇವರಾಜ ಅರಸರಿಗೆ ಹೇಳಿದೆ, ಅಯ್ಯೋ ಅದಕ್ಕೆ ಅಲ್ಲೇ ಯಾಕೆ ಹೋಗಿದ್ದೀರಿ ನೀವು, ಅಲ್ಲೇ ಯಾಕೆ ಹೋಗಿದ್ದೀರಿ, ಅಲ್ಲಿ ಇಲ್ಲೇ ತೀರ್ಮಾನ ಮಾಡ್ಕೋಬೋದಿತ್ತಲ್ಲ ನಮ್ಮಲ್ಲೇ, ಹಾಗೆ ಹಾಗೆ ಅಂತೇಳಿ. ಅವರಿಗೆ ಬಸವಲಿಂಗಪ್ಪನವರ ಕಂಡ್ರೆ ಬಹಳ ದೊಡ್ಡ ವಿಶ್ವಾಸ ಇತ್ತು. ಕಾರಣ ಏನು ಅಂತ ಹೇಳಿದ್ರೆ, ಬಸವಲಿಂಗಪ್ಪನವರು ಅವರು ಈ ಅಸೆಂಬ್ಲಿಲಿ ಮೆಂಬರ್ಗಳಾಗಿದ್ದರು.
ಹೌದು.
ಸೊ ಆದ್ದರಿಂದ ಅಲ್ಲಿ ಅವರಿಗೆ ಅವರ ಸ್ನೇಹ ಗೆಳೆತನ ಬೆಳೆದಿತ್ತು.
ಗೆಳೆತನ ಬೆಳೆದಿ.
ಆದ್ದರಿಂದ ಬಸವಲಿಂಗಪ್ಪನವ್ರನ್ನ ಅವರು ಚೂಸ್ ಮಾಡಿದ್ರು. ಆದರೆ ಬಸವಲಿಂಗಪ್ಪನವರು ಒಬ್ಬ ಆ ದಲಿತ ಕೋಮಿನ ಒಬ್ಬ ವಿಶ್ವಸನೀಯವಾದಂಥ ನಾಯಕರಾಗಿ ಹೊರ ಹೊಮ್ತಾ ಇದ್ದರು. ಅದಕ್ಕೆ ದೇವರಾಜ ಅರಸರು ಪುಷ್ಟಿ ಕೊಟ್ಟು ಅದನ್ನು ಬಹುಮುಖವಾಗಿ ಬೆಳೆಯಲಿಕ್ಕೆ ಕಾರಣೀಭೂತರಾದರು. ಆದ್ದರಿಂದ ಆನಂತರ ರಂಗನಾಥ್ ಅವರನ್ನು ಮಾಡಿದವು ಅಧ್ಯಕ್ಷರನ್ನಾಗಿ. ಅದಾದ ಒಂದು 3-4 ತಿಂಗಳಾದ ಮೇಲೆ KH Ranganath ಅವರು ಅಧ್ಯಕ್ಷರಾದರು.
ಹೌದು,
ಆನಂತರ ರಂಗನಾಥ್ ಅವರು ಭಾಳ ಆ್ಯಂಟೈ ದೇವರಾಜರ್ಸ್ ಸ್ಟ್ಯಾಂಡ್ ತೆಗೆದುಕೊಂಡಿದ್ದರಿಂದ ನನ್ನ ಅವರ ಸಂಪರ್ಕ ಸೇತುವೆ ಕಡಿದು ಬಿತ್ತು.
ಕಡಿಮೆ.
ಯಾಕೆಂದರೆ ನಾನು I was fully and totally with Devaraj Urs and there was no compromise on that basic premise. Whereas Ranganath had other ideas, which to me didn't sound very practical. So anyway, ನಮ್ಮ ವಿಶ್ವಾಸ ಕಡಿದು ಹೋಯಿತು. ಆದರೆ ಗೌರವ ಇತ್ತು, ಒಬ್ರಿಗೊಂಡ್ರೆ ಇನ್ನೊಬ್ರಿಗೆ ಗೌರವ ಇತ್ತು. ಹಾಗೆ ದೇವರಾಜ ಅರಸರಿಗೆ ಈ ವಿಚಾರ ಚೆನ್ನಾಗಿ ಗೊತ್ತಿತ್ತು, ಹೀಗೆ ನಮ್ಮ ರಂಗನಾಥರ ಮಧ್ಯೆ ಈಗ ಬಿರುಕು ಬಂದಿದೆ ಹಾಗೆ ಅಂಥೇಳಿ. ಈ ದೇವರಾಜ ಅರಸರವರು ಈ ಉಳುವವನೇ ಭೂಮಿ ಒಡೆಯ ಅನ್ನುವ ಸಿದ್ಧಾಂತಕ್ಕೆ ಕಟ್ಟು ಬಿದ್ದಿದ್ದರು.
ಹೌದು
ಹಾಗೆಯೇ ಈ ಬ್ಯಾಂಕ್ ರಾಷ್ಟ್ರೀಕರಣ ಇವುಗಳೆಲ್ಲವೂ ನಮ್ಮ ಈ ಪ್ರೋಗ್ರೆಸಿವ್ ರಿಫಾರ್ಮ್ಸ್ ಏನಿತ್ತು,
ಹೌದು. ಅದೇ ಹಿಂದುಳಿದವರಿಗೆ ಮೀಸಲಾತಿ, ಜೀತ ಪದ್ಧತಿಯ ರದ್ದತಿ, ಮಲ ಹೊರುವ ಪದ್ಧತಿಯ ರದ್ದತಿ, ಇಂಥವೆಲ್ಲ.
ಮತ್ತು ಇದು ಮೀಸಲಾತಿ ಎಲ್ಲ ಇವುಗಳೆಲ್ಲವೂ ಕೂಡ ಅವರ ಎಕನಾಮಿಕ್ ಮ್ಯಾನಿಫೆಸ್ಟೋದಲ್ಲಿದ್ದಂಥ ಪ್ರಮುಖವಾದಂಥ ಅಂಶಗಳು.
ಹೌದು.
ಅದಕ್ಕೆ ನಮ್ಮ ಸಪೋರ್ಟ್ ಕೂಡ ಇತ್ತು.